ಆ ಇದು ಜೈನ ಸಮುದಾಯದ ಒಂದು ಪ ಪಂಚ ಕಲ್ಯಾಣ ಕಾರ್ಯಕ್ರಮ ಕಳೆದ ಮೂವತ್ತೈದು ವರ್ಷಗಳ ನಂತರ ನಡೀತಾ ಇದೆ ಅಂತ ಹೇಳಿದರು. ಸೊ ಭಾಳಷ್ಟು ಪ್ರಾಮುಖ್ಯತೆಯಿಂದ ಮಹತ್ವ ಇದೆ ಅವರ ಸಮುದಾಯದಲ್ಲಿ. ಭಾಳ ನಿಷ್ಠೆಯಿಂದ ಇದನ್ನ ಆಚರಣೆ ಮಾಡ್ತಾರೆ. ಸೊ ಹೀಗಾಗಿ ನನಗೂ ಕೂಡ ಭಾಗವಹಿಸ್ಬೇಕಂತ ಹಿರಿಯರು ಆಹ್ವಾನಿಸಿದರು ಮೊನ್ನೆ. ಅದಕ್ಕೆ ನಾನು ಕೂಡ ಬಂದೆ. ಜೈನ ಮುನಿಗಳ ಆಶೀರ್ವಾದ ಪಡ್ಲಿಕ್ಕೆ ಬಂದೆ, ಆಶೀರ್ವಾದ ಕೂಡ ಪಡ್ಕೊಂಡಿದ್ದೇನೆ. ಸೊ ಆರು ದಿನಗಳ ಕಾರ್ಯಕ್ರಮ ನಡೀತಾ ಇದೆ, ಒಳ್ಳೆ ರೀತಿ ಜರುಗ್ತಾ ಇದೆ, ಸಾಕಷ್ಟು ವಿಷಯಗಳ ಚರ್ಚೆ ಆಗ್ತಾಯಿದೆ ಇಲ್ಲಿ. ಸೊ ಇಂಥ ಒಳ್ಳೆ ಕಾರ್ಯಕ್ರಮ ಆಗ್ತಾ ಇದೆ. ಸೊ ನನಗೆ ಕೂಡ ಭೇಟಿ ಕೊಟ್ಟದ್ದು ಭಾಳ ಖುಷಿಯಾಗಿದೆ. ಸೊ ಕಾರ್ಯಕ್ರಮ ಎಲ್ಲ ರೀತಿಯಿಂದ ಯಶಸ್ವಿ ಆಗಲಿ ಅಂತ ಹಾರೈಸ್ತೀವಿ ಅಷ್ಟೇ.
ಸರ್
ರಜಾ ಘೋಷಿಸ್ಬಿಡು ಸರ್ಕಾರಕ್ಕೆ ಅವರು ಡಿಸಿಷನ್ ತೊಗೋಬೇಕು. ಅಲ್ಲಿ ಬೆಂಗಳೂರು ಅವರು, ಅದು ಇಡೀ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ವಿಚಾರ. ಅದ್ರ ಬಗ್ಗೆ ಮುಖ್ಯಮಂತ್ರಿಗಳು ಅವ್ರು ನಿರ್ಧಾರ ಮಾಡಬೇಕು, ಸರ್ಕಾರ ನಿರ್ಧಾರ ಮಾಡಬೇಕು.
ಸರ್, ಚಿಕ್ಕೋಡಿ ಜಿಲ್ಲಾ ಉಸ್ತುವಾರಿ ಬದಲ ಚಿಕ್ಕೋಡಿ ಎಂ ಪಿ ಚುನಾವಣೆ ಇದೆ.
ಹಾಂ
ಚಿಕ್ಕೋಡಿ ಚಿಕ್ಕೋಡಿ ಜಿಲ್ಲಾ ಉಸ್ತುವಾರಿ ಬದಲಾವಣೆ ಆಗಿದೆ, ತಮ್ಮ ಗಮನಕ್ಕೂ ಬಂದಿಲ್ಲ ಅಂತ
ಹೌದು, ಅದೇನು ಇದೆ ಹೌದು, ಈ ಇದ್ದವ್ರು ಸಮೀಪ ಇದ್ದವ್ರು ಮಾಡಿದ್ರೆ ಹತ್ರ ಏನು ದೊಡ್ಡದ ಏನು ವಿಷಯ ಏನಿಲ್ಲ.
ಹ್ಞೂ ಸರ್.
ಇದು ಪಕ್ಕಕ್ಕೆ ಅದಾರ.
ಹ್ಞೂ ಬಟ್ ತಮಗೆ ಇಲ್ಲಿ ಲೋಕಲ್ದವ್ರು ಯಾರಿಗೂ ಹೇಳಿಲ್ಲ, ಹಾಗೆ ಮಾಡಿದ್ರಂತ.
ಅದೇ ಹೇಳಿ ಮೇಲೆ ಹೇಳ್ಬೇಕಂತ ನಮಗೊಂದು ಕೊಟ್ಟಿದ್ದಾರೆ, ಅವ್ರಿಗೊಂದು ಕೊಟ್ಟಿದ್ದಾರೆ, ಅದ್ರಲ್ಲಿ ಏನಂತದು ವಿಶೇಷ ಏನಿಲ್ಲ.
ಹಾಂ ಸರ್. ಸರ್ ಸತೀಶ್
ಹಾಂ, ನಡೀತಾ ಇದೆ. ಇವತ್ತು ಅಂತಿಮ ಕಾರ್ಯಕ್ರಮ ಆಗ್ತಾಯಿದೆ. ಕೋವಿಡ್ ನಂತರ ನಾಲ್ಕು ವರ್ಷದ ನಂತರ ಮಾಡ್ತಾಯಿದ್ದೀವಿ. ಒಳ್ಳೆ ಉತ್ಸಾಹ ಇದೆ, ಪ್ರೋತ್ಸಾಹ ಇದೆ. ಸೊ ಇದರಿಂದ ಮಕ್ಕಳಿಗೆ ಅನುಕೂಲ ಆಗುತ್ತೆ.
ಸರ್.
ಅವ್ರು ಕೊಟ್ಟರೆ ಅಂತ ಎಲ್ಲರೂ ಎಲ್ಲರೂ ಸಾಮಾನ್ಯ ಕಾರ್ಯಕರ್ತರೇ, ಅದ್ರಾಗೇನು ದೊಡ್ಡವ್ರು ಅಂತ ಇರೋಲ್ಲ.
ಸರ್, ತಮ್ಮಲ್ಲಿ ತಮ್ಮಲ್ಲಿ ಯಾವ ರೀತಿ?
ಸಾ ಯಾರು ಕೊಟ್ಟರು ಸಾಮಾನ್ಯ ಕಾರ್ಯಕರ್ತರೆ.